ಎಲ್ಲರಿಗೂ ಶುಭೋದಯ. ಈ ದಿನದ ಸುಭಾಷಿತ: ಹೃದಯವಂತಿಕೆ ಇಲ್ಲದಿರುವಾಗ ಬುದ್ಧಿವಂತಿಕೆ ಎಷ್ಟಿದ್ದರೇನು? ಮತ್ತೊಮ್ಮೆ, ಹೃದಯವಂತಿಕೆ ಇಲ್ಲದಿರುವಾಗ ಬುದ್ಧಿವಂತಿಕೆ ಎಷ್ಟಿದ್ದರೇನು? ಪ್ರಿಯ ವಿದ್ಯಾರ್ಥಿಗಳೇ, ಮನುಷ್ಯನು ತನ್ನ ಪರಿಸರದಲ್ಲಿ ಬೆಳೆಯುವಾಗ ತಮ್ಮ ಸಂಗಡ ಅನೇಕ ವ್ಯಕ್ತಿಗಳು, ಹಲವಾರು ರೀತಿಯ ಜನಗಳನ್ನು ಮತ್ತು ಅವರ ಮಧ್ಯದಲ್ಲಿ ಈ ಸಮಾಜದಲ್ಲಿ ನಾವು ಬೆಳೆಯುವಾಗ ನಾವು ಎಲ್ಲ ಜನರನ್ನು ಒಂದೇ ರೀತಿಯಾಗಿ ನೋಡಬೇಕು. ಬಡವ, ಶ್ರೀಮಂತ ಎಂಬ ಭೇದ ಭಾವ ಇರಬಾರದು. ನಮ್ಮ ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡುವಾಗ ಎಲ್ಲರೊಟ್ಟಿಗೆ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಒಂದೇ ಭಾವದಿಂದ ಜೀವಿಸಬೇಕು. ಇಲ್ಲವಾದರೆ ನಮ್ಮ ವಿದ್ಯಾಭ್ಯಾಸ, ಹಣ, ಬುದ್ಧಿವಂತಿಕೆ ಎಲ್ಲವೂ ಸಹ ಉಪಯೋಗಕ್ಕೆ ಬಾರದೇ ಹೋಗುತ್ತದೆ. ಧನ್ಯವಾದಗಳು.